ಹಲೋ,
ಹಾಂ.
ಏನ್ರಿ ಮಂಜಣ್ಣ?
ಹಾಂ, ಹೇಳ್ರಣ್ಣ.
ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ವಾ?
ಇಲ್ಲಿ ಕೆಲಸದಲ್ಲಿದ್ದೀವಣ್ಣ.
ಫೋನ್ ಅಣ್ಣ, ಎಷ್ಟು ಸರಿ ಅಣ್ಣ ಫೋನ್ ಮಾಡೋದು ನಿನಗೆ? ಒಂದು ಮದುವೆಗೆ ವಿಶ್ ಮಾಡಿಕೊಡು ವಿಶ್ ಮಾಡಿಕೊಡು ಅಂತ.
ದಯವಿಟ್ಟು ನನಗೆ ಸ್ವಲ್ಪ ಕಷ್ಟ.
ಏನಣ್ಣ ಪ್ರಾಬ್ಲಮ್ ಆರು ಹೇಳಣ್ಣ, ಯಾರು ಮಾತಾಡ್ತಿರೋದು ಅಂತ ಗೊತ್ತಾಯ್ತಾ?
ಇಲ್ಲ, ಗೊತ್ತಾಗಿಲ್ಲ ಅಣ್ಣ.
ನಾನು ದರ್ಶನ್ ಮಾತಾಡ್ತಿರೋದು.
ಅಣ್ಣ, ಏನಣ್ಣ ನಮಸ್ಕಾರ.
ಶೂಟಿಂಗ್ ಗೀಟಿಂಗ್ ಏನೋ ಬರ್ತೀಯನಮ್ಮ?
ಹಾಂ.
ಶೂಟಿಂಗ್ ಹೇಳಿದ್ರೆ ಬರ್ತೀಯಾ?
ಯಾರಂತ ಗೊತ್ತಾಗಿಲ್ಲ ಸರ್ ನನಗೆ.
ಚಿನ್ನ, ನಾನು ದರ್ಶನ್ ಮಾತಾಡ್ತಾ ಇರೋದು.
ದರ್ಶನ್ ಸರಾ?
ಹೌದಮ್ಮ, ನಾನೇ ದರ್ಶನ್ ಮಾತಾಡ್ತಾ ಇರೋದು.
ಅಯ್ಯೋ ಸಾರಿ ಸರ್, ನನಗೆ ಯಾರು ಬೇರೆ ಯಾರು ಅನ್ಕೊಂಡಿದ್ದೆ ಸರ್, ಬೇಜಾರು ಮಾಡ್ಕೊಂಡೆ ಸರ್.
ಇಲ್ಲ ಇಲ್ಲಪ್ಪ, ನನ್ಗೇನಂದ್ರೆ ನಮ್ಮ ದಿನಕರ್ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದಾನೆ.
ಹಾಂ ಹಾಂ.
ಅದು ನೀನು ಬಂದು ಒಳ್ಳೆ ಆ್ಯಕ್ಟ್ ಮಾಡ್ತೀಯಲ್ವಾ?
ಹ್ಞೂ, ಮಾಡ್ತೇನೆ ಸರ್.
ಸಂಭಾವನೆ ಎಷ್ಟು ತೊಗೊಂತೀಯ ಚಿನ್ನ?
ಏನೋ ನಿಮ್ಮ ಪ್ರೀತಿ ಸರ್. ಅಯ್ಯೋ ಸರ್, ನಾ ನೀವೇ ನಂಗೆ ಫೋನ್ ಮಾಡಿದ್ರೆ ತುಂಬ thanks sir.
ಎಲ್ಲ ಭಾಳ ಖುಷಿ ಆಗುತ್ತೆ ಚಿನ್ನ.
ಸರ್.
ಮೈಸೂರು ಕಡೆ ಯಾವಾಗ ಬರ್ತೀಯಮ್ಮ?
ಯಾವತ್ತು ಬರ್ಬೇಕು ಸರ್?
ನೀನು ಯಾವತ್ತನು
ಇಪ್ಪತ್ತು ಫೋನ್ ಫೋನ್ ಮಾಡ್ತೀನಿ ಸರ್, ಇಲ್ಲಿ ಕೆಲಸದಲ್ಲಿ ರಜೆ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಸರ್.
ಆಯ್ತಮ್ಮ ಆಯ್ತಮ್ಮ.
ಹಾಂ ಸರಿ ಸರ್. Sir thanks sir.
ಸರಿಯಮ್ಮ ಸರಿಯಮ್ಮ.